Hi, welcome back to my YouTube channel. Sunday vlog ಇದು. ಎಲ್ಲೋಗಿದ್ರಿ ಅಂದರೆ ನಾವಿವತ್ತು ಗ್ರೋಸರೀಸ್ ಎಲ್ಲ ಖಾಲಿಯಾಗಿತ್ತಲ್ವ, ಸೊ ನಾನು ನನ್ನ ಫ್ರೆಂಡು, ಅವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಎಲ್ಲಿಗೆ ಹೋಗಿದ್ದೀರಂತ ಹಾಗೆ ನೀವೇ ನೋಡ್ಕೊಂಡು ಬನ್ನಿ. ನೋಡಿ, ಏರ್ಪೋರ್ಟ್ ಟೋಲ್ ಇದು. ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಬೆಳಗ್ಗೆನೇ ಹೋಗೋಣ ಅಂದ್ಕೊಂಡಿದ್ರಿ, ಬಟ್ ನೀರು ಬಿಟ್ಟಿರಲಿಲ್ಲ ಮನೆ ಹತ್ರ. ಇವಾಗೆಲ್ಲ ನೀರೆಲ್ಲ ತುಂಬಿ ಈಗ ಹೋಗ್ತಾ ಇದ್ದೀರಿ. ಟೋಲ್ ಕಟ್ಟಿಸ್ಕೊತಾ ಇದ್ದಾರೆ. ನೋಡಿ, ನಾವಿಷ್ಟು ಜನ ಹೋಗ್ತಾ ಇದ್ದೀರಿ. ಮುಂದೆ ಫುಲ್ ಕವರ್ ಆಗಿಲ್ಲ ಅಂತ ನಾನು ಕ್ಯಾಮ್ರಾ ಇಸ್ಕೊಂಡು ಎಲ್ಲರನ್ನೂ ತೋರಿಸ್ತಾ ಇದ್ದೀನಿ. ಹೋಗ್ತಾ ಇದ್ದೀರಿ. ಇನ್ನು ದೇವನಹಳ್ಳಿ ಡಿ ಮಾರ್ಟ್ಗೆ ಹೋಗ್ತಾ ಇರೋದು ನಾವು. ಗೊತ್ತಿರುತ್ತಲ್ಲ ಎಲ್ಲ, ದೇವನಹಳ್ಳಿ ಡಿ ಮಾರ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಆಯ್ತು, ಇನ್ನೇನು ಹತ್ರ ಬಂದ್ರಿ. ನೋಡಿ, ಇದು ಹಳೆ ಬಸ್ ಸ್ಟಾಪು ದೇವನಹಳ್ಳಿದು. ಇದು ಹಳೆ ಬಸ್ ಸ್ಟಾಪ್. ಹಳೆ ಬಸ್ ಸ್ಟಾಪ್ ಬಿಟ್ಟು ಇನ್ನೂ ಮುಂದೆ ಹೋಗಬೇಕು. ಹೊಸ ಬಸ್ ಸ್ಟಾಪಿಂದ ಇನ್ನೂ ಮುಂದೆ ಹೋಗಬೇಕು. ಆಯ್ತು, ಇನ್ನೇನು ಬಂದರೆ ಎಂಟ್ರೆನ್ಸು ಒಳಗಡೆ ಹೋಗಿದ್ದೀರಿ. ಹೋಗ್ಬಿಟ್ಟು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗ್ತೀರಿ ಡಿ ಮಾರ್ಟ್ ಒಳಗಡೆ. ಟ್ರಾಫಿಕ್ ಜಾಸ್ತಿ ಅಂದರೆ ಸಂಡೇ ಇತ್ತಲ್ವಾ, ಅದಕ್ಕೋಸ್ಕರ ಜನ ಜಾಸ್ತಿ ಇದ್ದರು. ಇವಾಗೆಲ್ಲ ತೊಗೊಂಡಿದ್ದೀರಿ, ಒಬ್ಬೊಬ್ರು ಒಂದೊಂದು ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀರಿ. ಏನಪ್ಪ ಅಂದರೆ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ವೀಡಿಯೋ ಮಾಡೋಂಗಿಲ್ವಂತೆ. ಸೊ ಎಂಟ್ರೆನ್ಸ್ ಒಂದು ಸ್ವಲ್ಪ ಮಾಡಿಕೊಂಡ್ರೆ ಅಷ್ಟೇ. ಪರ್ಚೇಸಿಂಗ್ ಎಲ್ಲ ಆಯಿತು. ಈಚೆ ಬಂದು ಆ ಟ್ರ್ಯಾಲಿಯಿಂದ ಬ್ಯಾಗ್ ಒಳಗಡೆ ಹಾಕ್ಕೊಳ್ತಾ ಇದ್ದೀರಿ. ಟ್ರ್ಯಾಲಿ ಕೊಡೋಂಗಿದ್ರೆ ಟ್ರ್ಯಾಲಿಯನ್ನೇ ತಳ್ಕೊಂಡು ಹೋಗ್ಬಿಡ್ತಿದ್ರಿ, ಕೊಡಲ್ವಲ್ಲ, ಅದಕ್ಕೆ ಬ್ಯಾಗ್ ಬ್ಯಾಗಲ್ಲಿ ಹಾಕ್ಕೊತಾ ಇದ್ದೀವಿ. ನಾವಿಬ್ಬರು ಏನು ತಂದಿದ್ದೀರಿ ಅಂತ ನೋಡಿ.
ನಾವು ಡಿ ಮಾರ್ಟ್ ತಂದಿರೋ ಐಟಮ್ಸ್ ಏನಂತ ತೋರಿಸ್ತೀವಿ. ಕಡಲೆ ಬೀಜ ಅರ್ಧ ಕೆ ಜಿ, ಸಂತೂರ್ ಸೋಪ್ ಒಂದು ಪ್ಯಾಕೆಟು, ಮೆಹಂದಿ. ಈ ಮೆಹಂದಿ ತರೋಣ ಅಂತ ಹೋಗಿ ಇಷ್ಟು ಐಟಮ್ಸ್ ನಾಲ್ಕು ಸಾವಿರ ಬಿಲ್ ಮಾಡ್ಕೊಂಡು ಬಂದಿದ್ದೀರಿ. ಈ ಮೆಹಂದಿ ತರಕ್ಕೆ ಹೋಗಿ ಚಿಕನ್ ಮಸಾಲೆ, ಚಿಕನ್ ಮಸಾಲೆ ಎರಡು, ಟರ್ಮರಿಕ್ ಪೌಡರ್, ಮೈಸೂರು ಬೇಳೆ,
ಕಡಲೆ ಹಿಟ್ಟು,
ಕಡಲೆ ಹಿಟ್ಟು ಕಾಣಿಸ್ತಿಲ್ಲ, ಉದ್ದಿನ ಬೇಳೆ ಅರ್ಧ ಕೆ ಜಿ, ಹಪ್ಪಳ ಬೈ ಒನ್ ಗೆಟ್ ಒನ್ ಇತ್ತು, ಅದಕ್ಕೆ ಇದು ಹಪ್ಪಳ ಪ್ಯಾಕೆಟ್ ಎರಡು ತೊಗೊಂಡಿದ್ದೀರಿ. ದೀಪದ ಎಣ್ಣೆ ಒಂದು ಕೆ ಜಿ, ಮ್ಯಾಗಿ, ಚಿಕನ್ ಮ್ಯಾಗಿದು ನೀರು ಹಾಕಿದ್ರೆ ಬೇಯುತ್ತಲ್ಲ, ಅದು ಮ್ಯಾಗಿ ಪ್ಯಾಕೆಟ್ ನಾಲ್ಕು ಪ್ಯಾಕೆಟು, ಗೋಲ್ಡ್ ವಿನ್ನರ್ ಒಂದು ಕೆ ಜಿ ಎಣ್ಣೆ, ಇದು ಮ್ಯಾಗಿ ನೂಡಲ್ಸ್, ಸೋಪ್ ನಾಲ್ಕು ಪ್ಯಾಕೆಟ್ ಬಂದಿತ್ತು, ಒಂದು ತೆಗ್ದಿದ್ದೀನಿ ನಾನು, ಯೂಸ್ ಮಾಡಿದ್ದೀನಿ. ಸಕ್ಕರೆ, ಇದು ಸಕ್ಕರೆ ಒಂದು ಎರಡು ಕೆ ಜಿ ಅನ್ಸುತ್ತೆ. ಸಾಸಿವೆ packet, green tea buy one get one ಇತ್ತು, ಗ್ರೀನ್ ಟೀ ತೊಗೊಂಡೆ. ಬಾದಾಮ್ ಮಿಲ್ಕ್ ಡ್ರಿಂಕ್ಸ್, ಮಿಕ್ಸ್ ಡ್ರಿಂಕ್ಸ್ ಇದು ಬಾದಾಮು.
ಬ್ರಷ್ಗಳು, ಚಾಕೋಸ್ ಪ್ಯಾಕೆಟ್ ಮಕ್ಕಳಿಗೆ, ನ್ಯೂಟ್ರಿ ಚಾಯ್ಸ್ ಬಿಸ್ಕೆಟು, ಇದು ಒಂದು ಬಿಸ್ಕೆಟ್ ಪ್ಯಾಕೆಟು, ಬಾನ್ ಬಾನ್ ಅರ್ಶಿನ ಬೈ ಒನ್ ಗೆಟ್ ಒನ್ ಅದ್ರ ಜೊತೆಗೆ. ಇದು ಮಕ್ಕಳಿಗೆ ಚಾಕ್ಲೇಟ್ ಚಾಕ್ಲೇಟ್ ಇದು ಹಪ್ಪಳ, ಅದ್ರ ಬೈ ಒನ್ ಗೆಟ್ ಒನ್ನಲ್ಲಿ ಇದು ಒಂದು. ಇದು ಅವಲಕ್ಕಿ ಒಂದು ಕೆ ಜಿ, ಹೆಸರುಬೇಳೆ, ಇದು ಹೆಸರುಬೇಳೆ ಅರ್ಧ ಕೆ ಜಿ. ಇದು ಅವಲಕ್ಕಿ ಬಿಸಿನೀರಲ್ಲಿ ಹಾಕಿದ್ರೆ ಅವಲಕ್ಕಿ ರೆಡಿ ಆಗುತ್ತೆ. ಇದು ಹೆಸರು ಕಾಳು ಒಂದು K G. Chapati buy one get one ಇತ್ತು, ಅದಕ್ಕೆ ನಾಲ್ಕು ತೊಗೊಂಡಿದ್ದೀನಿ, ನಾಲ್ಕು ಪ್ಯಾಕೆಟ್ ತೊಗೊಂಡಿದ್ದೆ. ಪರೋಟ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದೇನು ಬೈ ಒನ್. ಇದು ಸೇಮ್ ಚಾಕ್ಲೇಟ್ ನಾಲ್ಕು ಪ್ಯಾಕೆಟ್ ತೊಗೊಂಡಿದ್ದು. ಇದು ಅವಲಕ್ಕಿ ನೀರಲ್ಲಿ ಹಾಕಿ ಮಾಡ್ತೀವಲ್ಲ ಬಿಸಿನೀರಲ್ಲಿ, ಅದು ಎರಡು ಪ್ಯಾಕೆಟ್ ತೊಗೊಂಡಿದ್ದು. ಸಬೀನಾ ಪ್ಯಾಕೆಟು. ಇದು ನಿರ್ಮಾ ಪುಡಿ ವೀಲ್. ಅಕ್ಕಿ ಒಂದು ಐದು ಕೆ ಜಿ ತಂದಿದ್ರಿ, ಇದ್ರಲ್ಲಿ ಆಲ್ರೆಡಿ ಒಂದು ಸರಿ ಬೆಳಗ್ಗೆ ಯೂಸ್ ಮಾಡಿದ್ದಾರೆ. ಚಾಕ್ಲೇಟ್ ಮಕ್ಕಳು ಚಾಕ್ಲೇಟ್ ತಂದ್ರೆ ಇದು ಖಾಲಿ ಮಾಡಿದ್ದಾರೆ already. Maggi packet Maggi packet ತಂದಿದ್ರೆ ಇದರಲ್ಲಿ ಒಂದು ಇದು ಮಾಡ್ಕೊಟ್ಟಿದ್ದೀನಿ ಬೆಳಗ್ಗೆ ಅಷ್ಟೇ. ಇಷ್ಟು ಐಟಮ್ ತಂದಿದ್ದೀನಿ ನೋಡಿ.
ನನ್ನ ಫ್ರೆಂಡ್ ಏನೇನು ತಂದಿದ್ದಾಳೆ ತೋರಿಸ್ತಾ ಇದ್ದಾಳೆ ನೋಡಿ. ಅವಳೆಲ್ಲ ಐಟಮ್ ಅವಳೇ ಕಮ್ಮಿ ಬಿಲ್ ಮಾಡಿದ್ದಾಳೆ, ನಮ್ಮದೇನು ಜಾಸ್ತಿ ಆಯಿತು. ಅವಳು ಮೂರು ಸಾವಿರದ ಚಿಲ್ಲರೆ ಆಗಿದೆ ಅವಳದು. ನೋಡಿ, ಅವಳು ಇಷ್ಟು ಐಟಮ್ಸ್ ತಂದಿದ್ದಾಳೆ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಹೋಗಿ ಬಂದಿದ್ದು ಹೇಗಿದೆ ಅಂತ ನೋಡಿದ್ರಲ್ಲ. Thank you so much.